ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ಕೇರಳಕ್ಕೆ ಬಂದು ನಾನು ಮೂರನೇ ದಿನ, ಆ್ಯಕ್ಚುಲಿ 3 ದಿನ ಆಗಿದೆ ಬಂದು. ಇವತ್ತು ಒಂದು ಜಾತ್ರೆ ಇದೆ. ಸೊ ನಾನು ಮೊನ್ನೆನೇ ಹೇಳಿದೆ, ಸೊ ನನ್ನ ಲಾಸ್ಟ್ ಬ್ಲಾಗಲ್ಲಿ ಹೇಳಿದ್ದೀನಿ ನಿಮಗೆ, ಇವತ್ತೊಂದು ಜಾತ್ರೆ ಇದೆ, ಜಾತ್ರೆಗೆ ಬರ್ತಾ ಇರೋದು ಅಂತ. ಸೊ ಅದೇ ರೀತಿ ಇವತ್ತು ಸಂಜೆ, ಇವತ್ತು ಡೇಟ್ ಎಷ್ಟು? 10ನೇ ತಾರೀಕು ಸಂಜೆ, ಈಗ 6:30 ಟೈಮು, ವಾಚ್ ಕಟ್ಟಿಲ್ಲ ಸಾರಿ, 6:30 ಟೈಮ್ ಇವಾಗ. ಸೊ ಏನು ಮಾಡ್ತಿದ್ದೀವಿ ಅಂದರೆ, ಇನ್ನೇನು ಅಲ್ಲಿ ಸ್ವಲ್ಪ ದೂರ ನಡಿಬೇಕು. ಅಲ್ಲಿ ಆಲ್ರೆಡಿ ಜಾತ್ರೆ ಸ್ಟಾರ್ಟ್ ಆಗಿದೆ. ಬಟ್ ಅಲ್ಲಿಂದ ಈ ಏರಿಯಾದಿಂದ ಮುಗಿಸ್ಕೊಂಡು ನಾವು ದೇವಸ್ಥಾನ ಕಡೆಗೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ನೋಡ್ತಾ ಇರ್ಬೋದು, ಅಜ್ಜಿ ಅಭಿ ಹೋಗ್ಬಿಟ್ಟು ಆಲ್ರೆಡಿ. ಅಭಿನ ಅಲ್ಲೆಲ್ಲರೂ ತೋರಿಸ್ತೀನಿ ನಾನು ನಿಮಗೆ. ಸೊ ಹಾಗಾದರೆ ಬನ್ನಿ, ಅಲ್ಲೋಗಿ ಅಲ್ಲಿ ಏನೇನು ನಡೆಯುತ್ತೆ, ಏನೇನು ಕಾರ್ಯಕ್ರಮಗಳಿರುತ್ತೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಆ್ಯಕ್ಚುಲಿ ಸ್ನೇಹಿತರೆ, ಎಲ್ಲರೂ ಇವ್ರ ಟೀಮ್ ಅವರು ಬ್ಲ್ಯಾಕ್ ಡ್ರೆಸ್ ಹಾಕಬೇಕು ಅಂತ ಮಾತಾಡ್ಕೊಂಡಿದ್ರು. ಸೊ ಅದೇ ರೀತಿ ನಾನು ಕೂಡ ಬ್ಲ್ಯಾಕ್ ಟೀ ಶರ್ಟ್ ತೊಗೊಂಬಂದೆ. ಇವ್ನು ನೋಡಿ ಇಲ್ಲಿ ವೈಟ್ ಶರ್ಟ್ ಹಾಕೊಂಡ್ ಬಂದಿದ್ದಾನೆ. ವೈಟು, ಅದು ವೈಟ್ ಶರ್ಟ್, ಅದು ಸ್ವೆಟ್ರಾ ಇದು? ಹಲೋ, ಸ್ವೆಟ್ರಾ ಶರ್ಟಾ?
Shirt.
Shirt. So white shirt ಹಾಕೊಂಡ್ ಬಂದಿದ್ದಾನೆ. ಸೊ ನಮ್ಮ ಟೀಮ್ ಏನು ಮಾತಾಡ್ಕೊಂಡಿದ್ರು ಅದನ್ನು ಅವನ್ನೆಲ್ಲ ಹಾಳು ಮಾಡಿಬಿಟ್ಟಿದ್ದಾನೆ. ಹಾಂ ನೋಡಿ, ಚೆಂಡೆ ಅವರು ಬಂದಂತಹ ಬಸ್ಸು ಇಲ್ಲಿದೆ, ಆವಿಟ್ಟಮ್ ಅಂತೆ. ಚೆಂಡೆ ಮೇಳದವ್ರು ಬಂದಿರತಕ್ಕಂತಹ ಬಸ್ ಅವರು. ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಇಲ್ಲಿ ಊರಿನ ಜನ ಎಲ್ಲ ಬಂದು ಇಲ್ಲಿ ಕಾಯ್ತಾ ಇದ್ದಾರೆ. ಇನ್ನೇನು ಕಾವಡಿ ದೇವಸ್ಥಾನದಿಂದ ಪೂಜೆ ಎಲ್ಲ ಮುಗಿಸ್ಕೊಂಡು ಈ ಒಂದು ಜಾಗಕ್ಕೆ ಬರುತ್ತೆ. ಆ್ಯಕ್ಚುಲಿ ಸ್ನೇಹಿತರೆ, ಇನ್ನೂ ಸ್ಟಾರ್ಟ್ ಆಗಿಲ್ಲ. ಈಗ ಏನು ಈ ಒಂದು ಜಾತ್ರೆಗೆ ಇಲ್ಲಿನ ಜನ ಕಾವಡಿ ಅಂತ ಕರೀತಾರೆ. ಸೊ ಕಾವಡಿ, ನಮ್ಮೂರ ಕಡೆ ಎಲ್ಲ ಹೇಗೆ ಜಾತ್ರೆ ಎಲ್ಲ ಮಾಡ್ತಾರೆ, ಸೊ ಅದೇ ರೀತಿ ಇಲ್ಲೂ ಕೂಡ ಏನು ಊರ ಹಬ್ಬ ಎಲ್ಲ ಮಾಡ್ತೀವಲ್ಲ ನಮ್ಮ ಕಡೆ, ಸೊ ಅದೇ ರೀತಿ ಇಲ್ಲೂ ಕೂಡ ಇವ್ರದ್ದೊಂದು ಪದ್ಧತಿ, ಅದೇ ರೀತಿ ಅವರ ಒಂದು ಸ್ಟೈಲೇ ಬೇರೆ ಥರ ಇರುತ್ತೆ. ಸೊ ಅದು ಹೇಗಿರುತ್ತೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಸೊ ಇವಾಗ ಆ್ಯಕ್ಚುಲಿ ಜನ ಎಲ್ಲ ಅಲ್ಲಿ ವೆಯ್ಟ್ ಮಾಡ್ತಿದ್ದಾರೆ, ಇನ್ನೂ ಬರಲಿಲ್ಲ. ಈಗ ದೇವಸ್ಥಾನದಲ್ಲಿ ಪೂಜೆ ಮುಗಿಸ್ಕೊಂಡು ಆ ಒಂದು ಏನು ನಮ್ಮ ಕಡೆ ಪಲ್ಲಕ್ಕಿ ಅಂತೆಲ್ಲ ಹೇಳ್ತೀವಲ್ಲ, ಸೊ ಅದೇ ರೀತಿ ಅವರು ಅಲ್ಲಿ ಏನೋ ಒಂದು ಹೂವಿನ ಪ್ಲಾಸ್ಟಿಕ್ ಹೂವಿನಲ್ಲಿ ಮಾಡಿರ್ತಕ್ಕಂತಹ ಒಂದು ಪಲ್ಲಕ್ಕಿ ಥರ ಏನೋ ಮಾಡಿಬಿಟ್ಟು ಅದನ್ನು ತಲೆಯಲ್ಲಿ ಎತ್ಕೊಂಡು ಕುಣಿಯುವಂತಹ ಒಂದು ಜಾತ್ರೆ ಇದು. ಸೊ ಅದು ಹೇಗಿರುತ್ತೆ ಅಂತ ನೀವು ನೋಡಿ. ಆ್ಯಕ್ಚುಲಿ ನಾನು ಹೇಳೋದಕ್ಕಿಂತ ನೀವು ನೋಡಿದ್ರೇ ಅದಕ್ಕೊಂದು ನಿಮ್ಗೆ ಅರ್ಥ ಆಗೋದು ಏನು ಅಂತ. ಸೊ ಈವನ್ ನಾನು ಕೂಡ ಫಸ್ಟ್ ಟೈಮ್ ಇದನ್ನು ನೋಡೋಕ್ಕೆ ಬಂದಿರೋದು. ಸೊ ಅದಕ್ಕೋಸ್ಕರ ನಾನು ನಿಮ್ಮ ಮುಂದೆ ಈ ಒಂದು ವಿಡಿಯೋನ ಶೇರ್ ಮಾಡ್ತಾ ಇರೋದು. ಸೊ ಹಾಗಾದರೆ ಬನ್ನಿ, ಅದು ಇನ್ನೂ ದೇವಸ್ಥಾನದಿಂದ ಬಂದ ಮೇಲೆ ನಾನು ನಿಮಗೆ ಅದರ ಒಂದು ವಿಶೇಷತೆನ ತಿಳಿಸ್ಕೊಡ್ತೀನಿ, ಹೇಗೆ ಅದೇನು ಅಂತ ನೀವು ನೋಡುವಿರಂತೆ. ಇನ್ನೇನು ಒಂದು ಕೆಲವೇ ಕ್ಷಣಗಳಲ್ಲಿ ಈ ಒಂದು ಕಾವಡಿ ಇಲ್ಲಿಗೆ ಬರಲಿದೆ. ದೇವಸ್ಥಾನದಿಂದ ಪೂಜೆ ಎಲ್ಲ ಮುಗಿಸ್ಕೊಂಡು ಆಲ್ಮೋಸ್ಟ್ ಹತ್ತತ್ರ ಬರ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಎಲ್ಲರೂ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ನೀವು ನೋಡ್ಬೋದು. ನೋಡಿ ಸ್ನೇಹಿತರೆ, ಆಲ್ಮೋಸ್ಟ್ ಬಂದು ತಲುಪಿದೆ. ಇನ್ನೇನು ಈ ಒಂದು ಜಂಕ್ಷನ್ನಲ್ಲಿ ಬಂದು ಸುತ್ತ ಅವರು ನಿಂತ್ಕೊಂಡು ಏನು ಈ ಒಂದು ಕಾರ್ಯಕ್ರಮ ಏನಿದೆ ಕಾವಡಿ ಅನ್ನೋದು ಪ್ರೋಗ್ರಾಮು ಇಲ್ಲೇ ಈ ಒಂದು ಏರಿಯಾದಲ್ಲಿ ಅಮ್ಮಮ್ಮ ಅಂದ್ರೆ ಒಂದು 2 ಅವರು, 2 ಗಂಟೆಗಳ ಕಾಲ ಅವ್ರು ಇಲ್ಲೇ ಆ ಒಂದು ಚಂಡೆ ಮೇಳ ಆಗಿರ್ಬೋದು, ಬ್ಯಾಂಡ್ ಸೆಟ್ ಆಗಿರ್ಬೋದು, ಅಥವಾ ಅಲ್ಲೇನು ಕಬಡ್ಡಿದು ಏನು ಎತ್ಕೊಂಡಿದ್ದಾರೆ. ಸೊ ಅದನ್ನೆಲ್ಲ ಎತ್ಕೊಂಡು ಒಂದು 2 ಅವರು ಈ ಒಂದು ಜಾಗದಲ್ಲಿ ಕುಣಿದು ಎಂಜಾಯ್ ಮಾಡ್ತಾರವರು. ಹಾಗೆ ಸ್ನೇಹಿತರೆ, ಈ ಒಂದು ಕಾವಡಿ ಟೀಮಲ್ಲಿ 3 ಸೆಟ್ ಇರುತ್ತೆ, 3-4 ಸೆಟ್ ಇರುತ್ತೆ. ಅದರಲ್ಲಿ 2 ಬಂದು 2 ಥರ ಕಾವಡಿ ಸೆಟ್ ಇರುತ್ತೆ. ಅದೇ ರೀತಿ ಒಂದು ಚೆಂಡೆ ಮೇಳದ ಒಂದು ಸೆಟ್ ಇರುತ್ತೆ, ಇನ್ನೊಂದು ಬ್ಯಾಂಡ್ ಸೆಟ್ಟು. ಹಾಗೆ ಸ್ನೇಹಿತರೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು, ಎದುರುಗಡೆ ಚೆಂಡೆ ಟೀಮ್ ಇದೆ. ಸೊ ಅವರು ಚೆಂಡೆ ಬಡಿದು ಅವರ ಒಂದು ಕಲೆಯನ್ನು ಪ್ರದರ್ಶನ ಮಾಡ್ತಾರೆ. ಅದೇ ರೀತಿ ಇಲ್ಲಿ ಬರ್ತಿದ್ದಾರೆ ನೋಡಿ. ಸೊ ಇವ್ರದ್ದು ಒಂದು ಟೀಮ್ ಅಂದರೆ ಬ್ಯಾಂಡ್ ಸೆಟ್ಟು, ಆ ಪಿ ಪಿ ಏನದು ಏನೋ ಅಂತಾರೆ ಅದಕ್ಕೆ, ಏನೋ ಹೇಳ್ತಾರೆ ಮರ್ತೋಯ್ತು. ಸೊ ಬ್ಯಾಂಡ್ ಸೆಟ್ಟು ಅಂತ ಹೇಳ್ತೀವಿ ನಾವು. ಸೊ ಅದ್ರದ್ದೊಂದು ಟೀಮ್ ಇದೆ. ಹಾಗೆ ಅಲ್ಲಿ ದೊಡ್ಡದಾಗಿ ಬರ್ತಿದೆ ನೋಡಿ, ಕಲರ್ ಕಲರ್ ಇದು, ಅದಕ್ಕೆ ಇವರು ಕೊಟ್ಟೆ ಕಾವಡಿ ಅಂತ ಹೇಳ್ತಾರೆ, ಕೊಟ್ಟೆ ಕಾವಡಿ ಅಂತಾರೆ. ಅದೇ ರೀತಿ ವೈಟ್ ಕಲರು ಫ್ಲವರ್ದೊಂದು ಕ್ರಿಸ್ಮಸ್ ಟ್ರೀ ಥರ ಹೋಗ್ತಿದೆ ನೋಡಿ, ಅದಕ್ಕೆ ಏನದು ಅಮ್ಮಂಕೊಡಂ, ಏನೋ ಅಮ್ಮಂಕೊಡಂ ಅಂತ ಅನ್ನೋ ಹೆಸರು ಹೇಳ್ತಾರೆ ಅದಕ್ಕೆ. ಸೊ ಅದು ಯಾವ ರೀತಿ ಅಂದರೆ ನೀವು ನೋಡ್ತಾ ಇರ್ಬೋದು ಇಲ್ಲಿ ಅವ್ರು ತಲೆ ಮೇಲೆ ಇಟ್ಕೊಂಡಿದ್ದಾರೆ ನೋಡಿ, ಆ ಇದನ್ನು ಏನು ಕೊಡ ಏನು ಇಟ್ಕೊಂಡಿದ್ದಾರೆ, ಹಿತ್ತಾಳೆ ಕೊಡ, ಅದರಲ್ಲಿ ಅವರು ಆ ಒಂದು ಇದನ್ನು ಕಾವಡಿ ಅಂತ ಏನಂತಾರೆ ಅದನ್ನು ಫಿಲ್ ಮಾಡಿ ಸೆಟ್ ಮಾಡಿದ್ದಾರೆ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇದಕ್ಕೆ ಕೊಟ್ಟೆ ಕಾವಡಿ ಅಂತ ಹೇಳ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಸೊ ಯಾವ ರೀತಿ ಅವರು ಚೆಂಡೆ ಬಡ್ಕೊಂಡು ಆ ಒಂದು ತಾಳ ಏನಂತೀವಿ ಅದನ್ನು ಇದು ಮಾಡಿಕೊಂಡು ಎಷ್ಟು ಕ್ಲೀನಾಗಿ ಎಂಜಾಯ್ ಮಾಡಿಕೊಂಡು ಹಿಂದಿರೋರು ಚೆಂಡೆ ಬಡಿತಾ ಇದ್ದಾರೆ, ಮುಂದಿರೋರು ತಾಳ ತಟ್ತಾ ಇದ್ದಾರೆ. ಸೊ ಅದೇ ರೀತಿ ಫುಲ್ ಎಂಜಾಯ್ ಅವರು ಎಂಜಾಯ್ ಮಾಡಿಕೊಂಡು ಅಲ್ಲಿ ನೋಡ್ತಿರ್ತಕ್ಕಂತಹ ಏನು ಪ್ರೇಕ್ಷಕರಿಗೂ ಕೂಡ ತುಂಬಾ ಒಂದು ಮನೋರಂಜನೆ ಕೊಡ್ತಾ ಇದ್ದಾರೆ.
ಅದೇ ರೀತಿ ಸ್ನೇಹಿತರೆ, ನಾನು ನಿಮಗೆ ಹೇಳ್ದಾಗೆ ಏನೊಂದು ಕೊಟ್ಟ ಕಾವಡಿ ಅಂತ ಹೇಳ್ತಾರೆ ಆ್ಯಂಡ್ ಅಮ್ಮಂಕೊಡಮ್ಮ ಅಂತ ಹೇಳ್ತಾರೆ. ಮತ್ತು ಇನ್ನೊಂದು ಇದೆ ಪೂ ಕಾವಡಿ ಅಂತ. ಪೂ ಕಾವಡಿ ಬಂದು ಅದು ಬೇರೆ ಥರ ಒಂದು ವೆರೈಟಿ ಇದಾಗಿರುತ್ತೆ. ಅದು ಯಾವ ರೀತಿ ಅಂತ ನಾನು ಬೇರೆಲ್ಲ ಅಲ್ಲಿ ಹೋಗಿ ದೇವಸ್ಥಾನಕ್ಕೆ ಹೋಗ್ತೀನಲ್ಲ, ಅಲ್ಲಿ ಹೋಗ್ಬೇಕಾದ್ರೆ ಕಾಣಿಸುತ್ತೆ, ಅವಾಗ ನಿಮ್ಗೆ ತೋರಿಸ್ಕೊಡ್ತೀನಿ ಅದ್ರ ಬಗ್ಗೆ. ಸೊ ಇಲ್ಲಿ ಈ ಒಂದು ಕಾರ್ಯಕ್ರಮ ಒಂದು 2 ಅವರ್, ನಾನು ಆವಾಗಲೇ ಹೇಳಿರೋ ಪ್ರಕಾರ 2 ಅವರು ಈ ಒಂದು ಕಾರ್ಯಕ್ರಮ ಇಲ್ಲೇ ಚಂಡೆ ಬಡಿಯೋದಾಗಿರ್ಬೋದು, ಬ್ಯಾಂಡ್ ಸೆಟ್ ಆಗಿರ್ಬೋದು, ಇವರ ಒಂದು ಡ್ಯಾನ್ಸು, ಸೊ ಇದು ಇಲ್ಲೇ ಮುಗಿಯುತ್ತೆ. ಇದಾದಮೇಲೆ ಇಲ್ಲಿಂದ ಇವರೆಲ್ಲ ಮುಗಿಸ್ಕೊಂಡು ದೇವಸ್ಥಾನ ಕಡೆಗೆ ಇವರ ಪ್ರಯಾಣನ ಬೆಳೆಸ್ತಾರೆ. ಇಲ್ಲಿಂದ ದೇವಸ್ಥಾನಕ್ಕೆ ಅಮ್ಮಮ್ಮ ಅಂದರೂ ಒಂದು 5-6 ಕಿಲೋಮೀಟ್ರ್ ಇದೆ. ಇದು ನೋಡಿ ಸ್ನೇಹಿತರೆ, ಇದು ಆ್ಯಕ್ಚುಲಿ ಕೊಟ್ಟ ಕಾವಡಿ ಅಂತ ಹೇಳ್ತಾರೆ ಇದಕ್ಕೆ. ಸೊ ಇದನ್ನ ನೋಡಿ ಅವರು ಯಾವ ರೀತಿ ಎತ್ಕೊಂಡಿದ್ದಾರೆ ಅಂದರೆ, ಈ ಮರದ ಹಲಗೆನ ಅವರ ಒಂದು ಭುಜದಲ್ಲಿ ಎತ್ಕೊಳ್ಳೋಕ್ಕೆ ಒಂದು ಸಪೋರ್ಟ್ ಆಗೋ ರೀತಿಯಲ್ಲಿ ಮಾಡಿ ಅದನ್ನು ಅವರ ತಲೆ ಮೇಲೆ ಇಟ್ಕೊಂಡು ಕುಣಿತಾರೆ. ಹಾಗೆ ಸ್ನೇಹಿತರೆ, ಇನ್ನೊಂದು ವಿಷಯ, ಈ ಒಂದು ಕೊಟ್ಟ ಕಾವಡಿ ಅಂತ ಹೇಳಿದ್ನಲ್ಲ, ಆ ಒಂದು ದೊಡ್ಡ ಒಂದು ಕಾವಡಿ, ಸೊ ಅದನ್ನು ನೋಡೋಷ್ಟು ಅವ್ರು ಎಷ್ಟು ಈಸಿಯಾಗಿ ಎತ್ಕೊಂಡು ಅದನ್ನು ತಿರುಗ್ತಾ ಇದ್ದಾರೆ, ಎತ್ಕೊಂಡು ಅದನ್ನು ಕುಣಿತಾ ಇದ್ದಾರೆ ಅಂದರೆ ಅಷ್ಟು ಈಸಿ ಅಲ್ಲ ಆ್ಯಕ್ಚುಲಿ ಅದು. ನಾನು ಅವ್ರನ್ನ ಕೇಳಿದೆ, ಇದೇನು ವೆಯ್ಟ್ ಇಲ್ವಾ, ವೆಯ್ಟ್ಲೆಸ್ ಅಂತ. ಅದು ಅಮ್ಮಮ್ಮ ಅಂದರು 10ರಿಂದ 12 kg ಇದೆಯಂತೆ ಎತ್ಕೊಳ್ಳೋಕ್ಕೆ. ಹಾಗೆ ಸ್ನೇಹಿತರೆ, ಇದನ್ನು ನೋಡಿ, ಅಮ್ಮಂಕೊಡಂ ಅಂತ ಏನು ಹೇಳಿದೆ, ಅದನ್ನು ಅವರು ತಲೆ ಮೇಲೆ ಇಟ್ಕೊಂಡು ಅಷ್ಟು ಈಸಿಯಾಗಿ ಅಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ನೀವು ಅಂದ್ಕೊಂಡಿರ್ಬೋದು ಅದನ್ನು ತಲೆ ಕಟ್ಕೊಂಡಿದ್ದಾರೆ, ಸಪೋರ್ಟ್ ಇದೆ ಅಂತ, ಬಟ್ ಯಾವುದೇ ರೀತಿ ಸಪೋರ್ಟು ಇಲ್ಲ ಅದಕ್ಕೆ, ಯಾವುದೇ ರೀತಿ ಅವರು ಬೀಳದೇ ಇರೋ ಥರ ಕಟ್ಕೊಂಡು ಇಲ್ಲ, ಜಸ್ಟ್ ಹಾಗೆ ಇಟ್ಟಿದ್ದಾರೆ ಅಷ್ಟೇ. ತಲೆ ಮೇಲೆ ಬೇವಿನ ಸೊಪ್ಪಿಟ್ಟು ಅದ್ರ ಮೇಲೆ ಆ ಒಂದು ಕೊಡನ ಇಟ್ಕೊಂಡು ಅವರು ಬ್ಯಾಲೆನ್ಸ್ ಮಾಡ್ಕೊಂಡು ಕುಣಿತಾ ಇರೋದಿದು. ಈ ಥರ ಎಲ್ಲ ನೋಡಿದಾಗ ಒಂದೊಂದ್ಸರಿ ನನಗೆ ಅನಿಸುತ್ತೆ ಸ್ನೇಹಿತರೆ, ಬರೀ ನಾವು ಕರ್ನಾಟಕದಲ್ಲಿ ನಮ್ಮ ಕರ್ನಾಟಕದ ಕನ್ನಡದ ಸಂಸ್ಕೃತಿ ಕಾರ್ಯಕ್ರಮಗಳನ್ನ ಮಾತ್ರ ನೋಡಿ ನಮ್ಗೆ ಈ ಥರ ಎಲ್ಲ ಬೇರೆ ಕಡೆ ಬಂದಾಗ ಇವರ ಒಂದು ಕಾರ್ಯಕ್ರಮ, ಇವರ ಒಂದು ಹಬ್ಬ ಜಾತ್ರೆಯ ಶೈಲಿ ನೋಡಿದ್ರೆ ಈ ನಮಗೆ ಏನು ಅನಿಸುತ್ತೆ ಅಂದರೆ, ಇನ್ನೂ ಬೇರೆ ಬೇರೆ ರಾಜ್ಯಗಳಿಗೆ ಹೋಗಿ ಬೇರೆ ಬೇರೆ ರಾಜ್ಯದ ಅವರ ಒಂದು ಏನು ಕಾರ್ಯಕ್ರಮ, ಅವರ ಒಂದು ಜಾತ್ರೆ, ಅವರ ಒಂದು ಹಬ್ಬದ ಒಂದು ವಿಶೇಷತೆನ ತಿಳ್ಕೋಬೇಕು ಅಂತ ಅನ್ನಿಸ್ತಾ ಇದೆ ನನಗೆ.
ತಾನು ನನ್ನ ಹತ್ರ ಮಾತಾಡಲ್ವಂತೆ, ಟೂ ಬಿಟ್ಬಿಟ್ಟಿದ್ದಾಳೆ. ಇಲ್ಲಿ ನೋಡಿ ಸ್ನೇಹಿತರೆ, ಇವಾಗ ಬ್ಯಾಂಡ್ ಸೆಟ್ನ ಸರದಿ. ಸೊ ಇವರು ಬ್ಯಾಂಡ್ ಸೆಟ್ ಬಾರಿಸ್ತಾ ಇದ್ದಾರೆ, ಅಲ್ಲಿ ಆ ಕಡೆ ಅವರು ಪಿಪಿ ಊದ್ತಾ ಇದ್ದಾರೆ. ಸೊ ಅವರು ಯಾವ ರೀತಿ ಊದ್ತಾ ಇದ್ದಾರೋ, ಯಾವ ರೀತಿ ಬಡಿತಾ ಇದ್ದಾರೋ ಅದಕ್ಕೆ ಕರೆಕ್ಟಾಗಿ ಇವರು ಕುಣಿತಾ ಇದ್ದಾರೆ. ಸೊ ಹಾಗೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಬರೀ ಕುಣಿಯೋದು ಮಾತ್ರ ಅಲ್ಲ, ಕೆಲವು ಸರ್ಕಸ್ಗಳನ್ನು ಕೂಡ ಇವರು ಮಾಡ್ತಾ ಇದ್ದಾರೆ. ಇಲ್ಲಿದ್ದಾರೆ ನೋಡಿ ಸ್ನೇಹಿತರೆ, ಮೇಕಾಲಡಿ ಕಾವಡಿ ಸಂಘದ ಒಂದು ಟೀಮ್. ಏನೆಲ್ಲ ಬ್ಲ್ಯಾಕ್ ಶರ್ಟ್ ಹಾಕೊಂಡಿದ್ದಾರೆ. ಸೊ ಇವರೆಲ್ಲ ಒಂದು ಟೀಮ್, ಇವರೇ ಎಲ್ಲ ಮುಂದೆ ನಿಂತು ಈ ಒಂದು ಕಾರ್ಯಕ್ರಮನ ನಡೆಸ್ಕೊಡ್ತಾ ಇರೋದು, ರೂವಾರಿಗಳು ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಇಷ್ಟೊತ್ತು ನೋಡಿದ್ರಲ್ಲ, ಸೊ ಇದು ಇಷ್ಟೊತ್ತು ನಡೆದಿದ್ದು ಏರಿಯಾ ರೌಂಡ್ಸ್. ಸೊ ಇಲ್ಲೇನು ಮೇಕಾಲಡಿ ಅಂತ ಒಂದು ಜಾಗ ಇದೆ. ಸೊ ಆ ಒಂದು ಜಂಕ್ಷನ್ನಲ್ಲಿ ಇಷ್ಟೊತ್ತು ಈ ಒಂದು ಕಾರ್ಯಕ್ರಮ ನಡೀತು. ಸೊ ಇಲ್ಲಿಂದ ಇವಾಗ ದೇವಸ್ಥಾನ ಕಡೆಗೆ ಹೊರಡುತ್ತೆ. ಸೊ ಇದೇ ರೀತಿ ಇದೇನು ಮೇಕಾಲಡಿ ಅನ್ನೋ ಒಂದು ಜಾಗದಿಂದ ಈ ಒಂದು ಟ್ರೂಪ್ ಏನಿದೆ ಹೊರಡ್ತಾ ಇದೆ, ಅದೇ ರೀತಿ ಒಂದು 18ರಿಂದ 20 ಟೀಮ್ ಇದೆಯಂತೆ. ಸೊ ಇವರೆಲ್ಲರೂ ಅವರವರ ಏರಿಯಾದಿಂದ ಅವರವರ ಕಾರ್ಯಕ್ರಮಗಳನ್ನ ಮುಗಿಸ್ಕೊಂಡು ಏನು ದೇವಸ್ಥಾನಕ್ಕೆ ಬರ್ತಿದ್ದಾರೆ. ಸೊ ಬನ್ನಿ, ಹಾಗಾದರೆ ನಾವು ಇವಾಗ ಇಲ್ಲಿ ಇವರು ದೇವಸ್ಥಾನ ಇಲ್ಲಿಂದ ಮುಗಿಸ್ಕೊಂಡು ಹೊರಡೋದು ಸ್ವಲ್ಪ ಲೇಟ್ ಆಗುತ್ತೆ. ಸೊ ಆ ಒಂದು ಗ್ಯಾಪಲ್ಲಿ ನಾವು ಇವಾಗ ಏನು ಮಾಡ್ತೀವಿ ಅಂದರೆ ಮನೆಗೆ ಹೋಗಿ ಗಾಡಿ ತಗೊಂಡು ಇಲ್ಲಿಂದ ನಾವು ದೇವಸ್ಥಾನಕ್ಕೆ ಹೋಗ್ತೀವಿ. ಸೊ ಇಲ್ಲೇ ಇದ್ದರೆ ಇವರು ಇಲ್ಲಿದು ಕಾರ್ಯಕ್ರಮ ಎಲ್ಲ ಮುಗಿಸ್ಕೊಂಡು ಬರೋದು ಲೇಟ್ ಆಗುತ್ತೆ. ಆದ್ದರಿಂದ ಲೇಟ್ ಆಗೋದ್ರೆ ನಮಗೆ ಬೇರೆ ಕಾರ್ಯಕ್ರಮಗಳು ನೋಡೋಕ್ಕಾಗಲ್ಲ, ಬೇರೆ ಟೀಮ್ಸು, ಬೇರೆ ಇದು ಕಾವಡಿ ಅಂತ ಹೇಳ್ತೀವಲ್ಲ, ಅದನ್ನ ನೋಡೋಕ್ಕಾಗಲ್ಲ. ಆದ್ದರಿಂದ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿ ಯಾವ್ಯಾವ ವೆರೈಟಿ ವೆರೈಟಿ ಕಾವಡಿ ಇದೆ, ಯಾವ್ಯಾವ ಟೀಮ್ ಯಾವ್ಯಾವ ರೀತಿ ಅವರ ಟೀಮ್ನ ರೆಡಿ ಮಾಡಿದ್ದಾರೆ ಅಂತ ನೋಡೋದಕ್ಕೋಸ್ಕರ ನಾವಿವಾಗ ಅಲ್ಲಿಗೆ ಹೊರಡ್ತಾ ಇದ್ದೀವಿ. ಸೊ ಬನ್ನಿ, ಹಾಗಾದ್ರೆ ದೇವಸ್ಥಾನದಲ್ಲಿ ಸಿಗೋಣ. ನಾವಿವಾಗ ಹೋಗ್ತಾ ಇರ್ತಕ್ಕಂಥದ್ದು ಎಡವೂರು ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ. ಸೊ ಅಲ್ಲಿ ಆ್ಯಕ್ಚುಲಿ ಈ ಒಂದು ಜಾತ್ರೆ ನಡೀತಾ ಇರೋದು. ಎಲ್ಲ ಏರಿಯಾಗಳಿಂದ ಈ ಕಾವಡಿ ಅಂತ ಏನು ಹೇಳ್ತಾರೆ ಅದು ಬಂದು ಸೇರುವಂತಹ ಒಂದು ದೇವಸ್ಥಾನ. ಸೊ ಅಲ್ಲಿಗೆ ಇವಾಗ ನಮ್ಮ ಪ್ರಯಾಣ. ಆ್ಯಕ್ಚುಲಿ ಸ್ನೇಹಿತರೆ, ನಡ್ಕೊಂಡು ಹೋದ್ರೆ ಸ್ವಲ್ಪ ಲೇಟ್ ಆಗುತ್ತೆ. ಅದಕ್ಕೆ ಅವ್ರು ಬರೋಕ್ಕೂ ಮುಂಚೆ ನಾವು ಹೋಗಿ ದೇವಸ್ಥಾನದಲ್ಲಿ ಸೆಟ್ಲ್ ಆಗೋಣ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಯಾಕೆಂದರೆ ಬೇಗ ಹೋದರೆ ಅಲ್ಲಿ ಯಾವ್ಯಾವ ವೆರೈಟಿ ಕಾವಡಿಸ್ ಬರುತ್ತೆ ಅನ್ನೋದನ್ನ ನಾವು ನೋಡ್ಬೋದು. ಅದಕ್ಕೋಸ್ಕರ. ನೋಡಿ ಸ್ನೇಹಿತರೆ, ಇನ್ನು ಮೇನ್ ರೋಡಿಂದ ಒಂದು ಚೂರು ಒಳಗಡೆ ಬಂದಿದ್ದಷ್ಟೇ, ಇನ್ನು ದೇವಸ್ಥಾನಕ್ಕೆ ತುಂಬ ದೂರ ಹೋಗಬೇಕು. ಆಗಲೇ ರೋಡೆಲ್ಲ ಫುಲ್ ಜಾಮ್ ಆಗಿದೆ, ನೀವು ನೋಡ್ತಾ ಇರ್ಬೋದು. ಇಲ್ಲಿ ನೋಡಿ ಯಾವ್ಯಾವ ಥರ ವೆರೈಟಿ ವೆರೈಟಿ ಕಾವಡಿಗಳಿದೆ ಅಂತ. ಅಲ್ಲ ಹಾಗೆ ರೀತಿ ರೋಡ್ ಫುಲ್ ಜಾಮ್ ಆಗಿದೆ. ನಾನು ಹೇಳಿದ್ನಲ್ಲ ಆವಾಗಲೇ ಪೂ ಕಾವಡಿ ಅಂತ, ಅದು ಇದೆ ನೋಡಿ. ಸೊ ಈ ಥರ ಇರುತ್ತದು. ಈಗ ನೋಡ್ತಾ ಇರ್ಬೋದು ವೆರೈಟಿ ವೆರೈಟಿ ಐಟಮ್ಸ್ ನಮಗೆ ಕಾಣಕ್ಕೆ ಸಿಗ್ತಾ ಇದೆ. ಅದೇ ರೀತಿ ಇಲ್ಲಿ ಆ ಒಂದು ಗಣೇಶನ ಒಂದು ಪ್ರತಿರೂಪ ಇದೆ, ಅದೇ ರೀತಿ ನರಸಿಂಹ ಸ್ವಾಮಿಯ ಪ್ರತಿರೂಪ, ಭದ್ರಕಾಳಿಯ ಪ್ರತಿರೂಪ, ಅದೇ ರೀತಿ ಇನ್ನು ವೆರೈಟಿ ವೆರೈಟಿ ಇರುತ್ತೆ ಸ್ನೇಹಿತರೆ. ಇನ್ನು ಒಳಗಡೆ ಹೋಗೋಣ ಬನ್ನಿ. ದೇವಸ್ಥಾನ ಹತ್ರ ಹತ್ರ ಹೋಗ್ತಿದ್ದಂಗೆ ಅಲ್ಲಿ ಹೋಗಿ ನಿಂತ್ಕೊಂಡ್ರೆ ಸಾಕು, ದೇವಸ್ಥಾನ ಒಳಗಡೆ ಎಂಟ್ರಿ ಆಗ್ತಾ ಇರ್ತಾರೆ. ಒಂದೊಂದು ಟೀಮು ಒಂದೊಂದು ವೆರೈಟಿ ವೆರೈಟಿಯಾಗಿ ಎಂಟ್ರಿ ಆಗುತ್ತಾರೆ. ರೋಡು ಫುಲ್ಲು ಬ್ಯುಸಿ ಇದೆ, ಏನು ಮಾಡೋಕ್ಕಾಗಲ್ಲ. ಇನ್ನು ದೇವಸ್ಥಾನಕ್ಕೆ ಹೋಗೋವರೆಗೂ ಇದೇ ರೀತಿ ನಿಧಾನಕ್ಕೆ ಹೋಗ್ಬೇಕಾಗುತ್ತೆ. ಆ ಕಡೆ ಜನರು ಓಡಾಡ್ತಾ ಇದ್ದಾರೆ, ಅದೇ ರೀತಿ ವೆಹಿಕಲ್ಸು ಓಡಾಡ್ತಾ ಇದೆ, ಅದೇ ರೀತಿ ಕಾವಡಿನೂ ಹೋಗ್ತಾ ಇದೆ. ಸೊ ಆ ಒಂದು ಕಾರಣದಿಂದಾಗಿ ಇಲ್ಲಿ ನೋಡಿ ಸ್ನೇಹಿತರೆ, ಆನೆ ಮೇಲೆ ಅಂಬಾರಿ ಥರ ಇಲ್ಲಿ ಆನೆ ಮೇಲೆ ಕಾವಡಿ ತಗೊಂಡು ಹೋಗ್ತಾ ಇದ್ದಾರೆ. ಹಂಗು ಹಿಂಗು ಕಷ್ಟಪಟ್ಟು ಹತ್ತತ್ರ ದೇವಸ್ಥಾನ ಹತ್ರ ಬಂದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಜನ ಸೇರಿದ್ದಾರೆ ಅಂದರೆ ತುಂಬಾ ರಶ್ ಇದೆ ಸ್ನೇಹಿತರೆ. ಹೆಂಗೋ ಸೈಡಲ್ಲಿ ಗಾಡಿನ ತಳ್ಬಿಟ್ಟು ಈಗ ನಡ್ಕೊಂಡು ಹೋಗ್ಬೇಕು. ಇನ್ನೂ ಹತ್ರ ಹೋಗಿಲ್ಲ ನಾವು, ನೀವು ನೋಡ್ತಾ ಇರ್ಬೋದು. ಇಲ್ಲಿಂದನೂ ಕೂಡ ಇನ್ನೂ ತುಂಬ ದೂರ ನಡ್ಕೊಂಡು ಹೋಗ್ಬೇಕು, ಗಾಡೀಲಿ ಹೋಗೋಕ್ಕಾಗಲ್ಲ. ಗಾಡಿನ ಅಲ್ಲೇ ಒಂದು ಕಡೆ ಪಾರ್ಕಿಂಗಲ್ಲಿ ಹಾಕ್ಬಿಟ್ಟು ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು. ಯಾಕೆಂದರೆ ನೀವು ನೋಡ್ತಾ ಇರ್ಬೋದು, ಸೊ ಆಲ್ಮೋಸ್ಟ್ ಎಲ್ಲ ಬಂದು ಜನ ಎಲ್ಲ ಬಂದು ಸೇರುವಂತಹ ಒಂದು ಜಾಗ. ಸೊ ಇಲ್ಲಿ ವೆಹಿಕಲ್ ಓಡಾಡಕ್ಕೆ ಬಿಡ್ತಾ ಇಲ್ಲ ಆ ಒಂದು ರೀಸನಿಂದಾಗಿ.
ಇಲ್ಲಿ ನೋಡಿ, ಇದು ಒಂಥರ ಚೆನ್ನಾಗಿದೆ. ಹೆಣ್ಮಕ್ಳೆಲ್ಲ ತಲೆ ಮೇಲೆ ದೀಪ ಇಟ್ಕೊಂಡು ಕುಣಿತಾ ಇದ್ದಾರೆ. ಇವಾಗ ನಾವು ದೇವಸ್ಥಾನದ ಹತ್ರ ಎಂಟರ್ ಆದ್ವಿ. ಸೊ ದೇವಸ್ಥಾನ ಒಳಗಡೆ ಹೋಗೋಕ್ಕಾಗಲ್ಲ ಸ್ನೇಹಿತರೆ, ದೇವಸ್ಥಾನದ ಒಳಗಡೆ ನಾವು ಹೋಗೋ ಪ್ಲ್ಯಾನ್ ಇರೋದು ನಾಳೆಗೆ. ಸೊ ಇವತ್ತೇನಿದ್ರು ದೇವಸ್ಥಾನದ ಹೊರಗಡೆ ಒಂದೊಂದೇ ಕಾವಡಿಗಳು ಬಂದು ದೇವಸ್ಥಾನದ ಒಂದು ರೌಂಡ್ ಹೊಡೆದು ಅಲ್ಲಿಗೆ ಅವರ ಒಂದು ಕಾರ್ಯಕ್ರಮನ ಮುಗಿಸ್ತಾರೆ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, ದೇವಸ್ಥಾನದ ಹೊರ ಆವರಣದಲ್ಲಿ ಜಾತ್ರೆಗೆ ಸಂಬಂಧಪಟ್ಟಂತಹ ಅಂಗಡಿಗಳು ಇದೆ ಇಲ್ಲಿ. ಸೊ ಎಲ್ಲ ಕಡೆ ಸುತ್ತಮುತ್ತ ಎಲ್ಲ ಅಂಗಡಿಗಳಿದಾವೆ ಇಲ್ಲಿ. ಪರ್ಚೇಸ್ ಮಾಡ್ಕೊಳ್ಳೋರು ಪರ್ಚೇಸ್ ಮಾಡ್ಕೋಬೋದು, ಎಂಜಾಯ್ ಮಾಡೋರು ಎಂಜಾಯ್ ಮಾಡೋದು, ಟೈಮ್ ಪಾಸ್ ಮಾಡೋರು ಟೈಮ್ ಪಾಸ್ ಮಾಡ್ಬೋದು. ಮುಂದೆ ನೋಡ್ತಿದ್ದೀರಲ್ಲ ಸ್ನೇಹಿತರೆ, ಇಲ್ಲಿ ಆಲ್ಮೋಸ್ಟ್ ಆಲ್ರೆಡಿ ದೇವಸ್ಥಾನದ ಒಳಗಡೆ ಎಂಟ್ರ್ ಆಗಿ ಸ್ಟಾರ್ಟ್ ಆಗಿದೆ. ಕಾವಡಿಗಳೆಲ್ಲ ಒಂದೊಂದೇ ಒಂದೊಂದೇ ಬಂದು. ಸೊ ಅಲ್ಲಿ ಎಡಭಾಗದಲ್ಲಿ ನೋಡ್ತಿದ್ದೀರಲ್ಲ, ಅದು ಎಂಟ್ರೆನ್ಸ್ ಆ್ಯಕ್ಚುಲಿ. ಅಲ್ಲಿಂದ ಎಂಟರ್ ಆಗಿ ಹಿಂಗೆ ಬಂದು ಇಲ್ಲಿ ಅವರ ಪ್ರದರ್ಶನಗಳನ್ನೆಲ್ಲ ತೋರಿಸಿ, ಅದಾದಮೇಲೆ ಅಲ್ಲಿ ಲೆಫ್ಟಲ್ಲಿ ಲೈಟ್ ಕಾಣಿಸ್ತಿದೆಯಲ್ಲ, ಅಲ್ಲಿ ದೇವಸ್ಥಾನ ಇರೋದು. ಆ ದೇವಸ್ಥಾನದ ಒಂದು ಸುತ್ತ ಹಾಕಿ ಅಲ್ಲಿಗೆ ಅವರು ಈ ಏನು ತಲೆ ಮೇಲೆ ಹೊತ್ಕೊಂಡಿದ್ದಾರೆ ಈ ಕಾವಡಿ ಅನ್ನೋದನ್ನು, ಇದನ್ನು ಎತ್ತಿ ಇಟ್ಬಿಟ್ಟು ಅವರ ಒಂದು ಕಾರ್ಯಕ್ರಮನ ಅಲ್ಲಿಗೆ ಮುಗಿಸ್ತಾರೆ. ಸೊ ಇವಾಗ ಇದಕ್ಕೂ ಮುಂಚೆನೇ ಒಂದೆರಡು ಟೀಮ್ ಹೋಗಿದೆ ಅನಿಸುತ್ತೆ. ನಾವು ಬರೋ ಸ್ವಲ್ಪ ಲೇಟ್ ಆಯಿತು. ಇದು ಮೂರನೇದು ನಾಲ್ಕನೇದು ಟೀಮ್ ಇರಬೇಕು ಇವಾಗ ಎಂಟರ್ ಆಗಿ ಇಲ್ಲಿ ಕುಣಿತಾ ಇರೋದು. ಸೊ ನೋಡ್ತಾ ಇದ್ರಲ್ಲ, ಇದು ಪೂ ಕಾವಡಿ. ನೋಡಿ, ಅವ್ರು ಕುಣಿಬೇಕಾದ್ರೆ ಯಾವ ರೀತಿ ಒಂದು ಜಿಲ್ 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 ಅಂತ ಶೇಕ್ ಆಗುತ್ತೆ ನೋಡಿ. ಇವಾಗ ನೀವು ನೋಡ್ತಿದ್ದೀರಲ್ಲ ಸ್ನೇಹಿತರೆ, ಇದು ಸ್ವಾಮಿ ಅಯ್ಯಪ್ಪನ ಒಂದು ಗುಡಿ. ಸೊ ಈ ಒಂದು ಎಡಭಾಗದಲ್ಲಿ ಸುಬ್ರಹ್ಮಣ್ಯನ ದೇವಸ್ಥಾನ ಏನಿದೆ, ಆ ದೇವಸ್ಥಾನದ ಹೊರಗಡೆ ಬಲಭಾಗದಲ್ಲಿ ಅಯ್ಯಪ್ಪನ ಗುಡಿ ಇದೆ. ಸೊ ಇಲ್ಲಿ ನೋಡ್ತಿರೋದು ನೀವು ಅಯ್ಯಪ್ಪ ಸ್ವಾಮಿಯ ಒಂದು ಗುಡಿ. ನೋಡಿ ಸ್ನೇಹಿತರೆ, ಇಲ್ಲಿ ಇವಾಗ ನೀವು ನೋಡ್ತಿರ್ತಕ್ಕಂತಹದ್ದು ದೇವಸ್ಥಾನದ ಸಮಿತಿಗೆ ಸಂಬಂಧಪಟ್ಟಂತಹ ಒಂದು ರಂಗವೇದಿಕೆ. ಸೊ ಇದರಲ್ಲಿ ಏನು ನಾನು ಹೇಳ್ದೆ ನಿಮಗೆ, ಒಂದೊಂದೇ ಕಾವಡಿಗಳು ಬಂದು ದೇವಸ್ಥಾನದ ಸುತ್ತ ಬಂದು ಈ ಒಂದು ವೇದಿಕೆ ಮೇಲೆ ಬಂದು ಅವರ ಪ್ರದರ್ಶನನ ಮತ್ತೆ ಇಲ್ಲಿ ತೋರಿಸಿ ಅವರ ಒಂದು ಕಾರ್ಯಕ್ರಮನ ಇಲ್ಲಿಗೆ ಕೊನೆಗೊಳಿಸ್ತಾರೆ. ಸೊ ಇವಾಗ ನೀವು ನೋಡ್ತಿರ್ತಕ್ಕಂಥದ್ದು ಮೊದಲು ಬಂದಿರತಕ್ಕಂಥ ಕಾವಡಿ. ಇವರೇ ಫಸ್ಟ್ ಬಂದಿದ್ದು, ಇವರೇ ಫಸ್ಟ್ ಎಂಟ್ರಿ ಆಗಿ ಫಸ್ಟ್ ಪ್ರದರ್ಶನ ಕೊಡ್ತಾ ಇರೋದು ಇಲ್ಲಿ. ದೊಡ್ಡವರು ಅಂತ ಮಾತ್ರ ಅನ್ಕೊಂಡ್ರಾ, ಚಿಕ್ಕ ಮಕ್ಕಳು ಕೂಡ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದಾರೆ ನೋಡಿ ಈ ಒಂದು ಜಾತ್ರೆಯಲ್ಲಿ. ಅದು ಮಕ್ಳು ಕರೆಕ್ಟಾಗಿರೋ ಒಂದು ಚಿಕ್ಕದಾಗಂತ ಕಾವಡಿ ಮಾಡಿ ಅದನ್ನು ಅವ್ರ ತಲೆ ಮೇಲೆ ಇಟ್ಟು ಕುಣಿಸ್ತಾ ಇದ್ದಾರೆ. ಸೊ ಸೀರಿಯಸ್ಲಿ ಎಷ್ಟು ಮಕ್ಕಳೆಲ್ಲ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದಾರೆ ನೋಡಿ ಅಲ್ಲಿ.
വാഹനങ്ങൾ അടിയന്തരമായി അവിടെ നിന്നും മാറ്റണമെന്ന് അഭ്യർത്ഥിക്കുകയാണ്. പോലീസ് അധികാരികൾ നൽകുന്ന അറിയിപ്പ് ആവർത്തിക്കുന്നു. ക്ഷേത്രത്തിന്റെ
ಸ್ನೇಹಿತರೆ, ಇದೇ ರೀತಿ ಒಂದೊಂದೊಂದೊಂದೊಂದೊಂದು ಟೀಮ್ ಬರುತ್ತೆ. ಎದುರುಗಡೆ ನೋಡ್ತಾ ಇದ್ರಲ್ಲ, ಅದು ದೇವಸ್ಥಾನದ ಹೆಬ್ಬಾಗಿಲು. ಆ ಒಂದು ಹೆಬ್ಬಾಗಿಲಿಂದ ಎಂಟ್ರಿ ತಗೊಂಡು ಬಂದು ಇಲ್ಲಿ ಈ ಒಂದು ಜಾಗದಲ್ಲಿ ಅವರ ಒಂದು ಪ್ರದರ್ಶನನ ಕೊಡ್ತಾರೆ. ಯಾವ ರೀತಿ ಕುಣಿತಾರೆ, ಯಾವ ರೀತಿ ಏನೇನು ಸೆಟ್ ಇದೆ ಎಲ್ಲದರಲ್ಲೂ ಒಂದೊಂದು ಪ್ರದರ್ಶನ ಕೊಟ್ಟು ಅಮ್ಮಮ್ಮ ಅಂದ್ರೆ ಒಂದು ಅರ್ಧ ಗಂಟೆ ಈ ಒಂದು ಜಾಗದಲ್ಲಿ ಅವರ ಒಂದು ಆಟ ಇರುತ್ತೆ, ಕುಣಿತಾ ಇರುತ್ತೆ. ಇವಳು ನೋಡಿ ಇಲ್ಲಿ ಗ್ಯಾಪಲ್ಲಿ ಅದು ನೋಡಿ ಕಾವಡಿ ನೋಡಿ ನೋಡಿ ಬೇಜಾರಾಯಿತು ಅಂತೇಳಿ ಶಾಪಿಂಗ್ ಬಂದಿದ್ದಾಳೆ. ತಗೊಳ್ಳೋದಂತೂ ಏನೂ ಇಲ್ಲ, ಸುಮ್ಮನೆ ಅದು ಇದು ನೋಡ್ಕೊಳ್ಳೋದು, ವಾಪಸ್ ಹೋಗೋದು. ಅಲ್ಲೂ ಏನಿದೆ ಸ್ನೇಹಿತರೆ, ಬರೀ ಕ್ಲಿಪ್ಪು, ಅದು ಇದು, ಮಾಲೆಗಳು, ಸರಮಾಲೆ, ಏನು ಮಣಿಗಳು, ಬರೀ ಇಂಥವೇ ಇದ್ದಾವೆ ಇದರಲ್ಲಿ. ತಗೊಳ್ಳೋದಿಲ್ಲ ಏನಿಲ್ಲ, ಸುಮ್ಮನೆ ಹೋಗಿ ನೋಡ್ಕೊಂಡು ಒಂದು ಟೈಮ್ ಪಾಸ್ ಮಾಡ್ಕೊಂಡು ಬರೋದು. ಈಗ ಚಾಟ್ಸ್ ತಿನ್ನೋ ಸಮಯ. ಇದು ಯಾವುದೋ ಬಾಂಬೆ ಮಸಾಲೆ ಅಂತೆ. ಅದಾದಮೇಲೆ ಒಂದು ಪಾನಿಪುರಿ ತೊಗೊಂಡ್ವಿ. ಪಾನಿಪುರಿ ತೊಗೊಂಡು ಬೆಂಗಳೂರು ಥರ ಟೇಸ್ಟ್ ಏನೂ ಇಲ್ಲ, ಇದು ಕೇರಳ ಪಾನಿಪುರಿ. ಇಲ್ಲಿ ನೋಡಿ ಸ್ನೇಹಿತರೆ, ಇಷ್ಟೊತ್ತು ನೋಡಿರೋದ್ರಲ್ಲಿ ಇದೊಂದು ಸ್ವಲ್ಪ ವೆರೈಟಿ ಆಗಿದೆ. ನಮ್ಮ ವಿಷ್ಣುವಿನ ಅವತಾರ, ಆಮೆಯ ಅವತಾರದಲ್ಲಿ ವಿಷ್ಣುವಿನ ಮೂರ್ತಿ ಮಾಡಿದ್ದಾರೆ. ಸೊ ನೀವು ನೋಡ್ತಾ ಇರ್ಬೋದು ಈ ಒಂದು ಟೀಮು. ಆ್ಯಕ್ಚುಲಿ ಇದು ದೇವಸ್ಥಾನದ ಮುಖ್ಯ ದ್ವಾರದಿಂದ ಒಳಗಡೆ ಬರೋಕ್ಕಾಗಿಲ್ಲ, ಯಾಕೆಂದರೆ ತುಂಬ ದೊಡ್ಡದಾಗಿದೆ ಆ ಒಂದು ವಿಗ್ರಹ ಮೂರ್ತಿ ವಿಷ್ಣುವಿನ. ಆದ್ದರಿಂದ ಅವರು ದೇವಸ್ಥಾನದ ಹಿಂಭಾಗದಿಂದ ಬಂದು ಅಲ್ಲಿ ಎದುರುಗಡೆ ನಿಲ್ಲಿಸಿದ್ದಾರೆ. ನೀವು ನೋಡ್ತಾ ಇರ್ಬೋದು, ನೋಡಿ ಎಷ್ಟು ದೊಡ್ಡದಾಗಿದೆ, ತುಂಬಾ ಚೆನ್ನಾಗಿದೆ, ವೆರೈಟಿಯಾಗಿ ಮಾಡಿದ್ದಾರೆ ಮಾತ್ರ. ಅದು ಆ್ಯಕ್ಚುಲಿ ರೋಡಲ್ಲಿ ಬರಬೇಕಾದ್ರೆ ಒಂಥರ ಡೌನಲ್ಲಿ ಮಲಗಿಸ್ಕೊಂಡು ಕರ್ಕೊಂಬಂದರು, ಇವಾಗ ಅದನ್ನು ನಿಲ್ಲಿಸಿದ್ದಾರೆ. ಇದೊಂದು ವಿಷಯ ಮಾತ್ರ ನನಗೆ ತುಂಬಾ ಇಷ್ಟ ಆಯಿತು, ಪಾಪರಿಂದ ಪೇಪರ್ ಸ್ಪ್ರೇ ಮಾಡ್ತಾ ಇರೋದು. <clears throat> ನೀವು ನೋಡ್ತಾ ಇರ್ಬೋದು ಎಷ್ಟು ತುಂಬ ಇದಾಗಿ ನೋಡಿ ಮಾಡ್ತಿದ್ದಾರೆ ಅಂತ. ಎಷ್ಟೊಂದು ಪೇಪರ್, ಒಳ್ಳೆ ಮಳೆ ಮಳೆ ಬಂದಂಗೆ ಬರುತ್ತೆ ಅದು. ಚಿಕ್ಕ ಚಿಕ್ಕದಾಗಿ ಪೇಪರ್ ಕಟ್ ಮಾಡಿ ಒಳಗಡೆ ಪಾಪರ್ ಒಳಗಡೆ ಪೇಪರ್ ಹಾಕ್ಬಿಟ್ಟು ಅದನ್ನು ಗ್ಯಾಸ್ ಸಿಲಿಂಡ್ರ್ ಥ್ರೂ ಯೂಸ್ ಮಾಡಿಕೊಂಡು ಸ್ಪ್ರೇ ಮಾಡೋದು. ಸೊ ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಅದು ಸ್ಪ್ರೇ ಆಗ್ತಾ ಇದೆ ಅಂತ. ಆಕಾಶದಲ್ಲಿ ಪೇಪರ್ ಮಳೆ ನೋಡಿ ಎಷ್ಟು ಡಿಫ್ರೆಂಟಾಗಿ ಕಾಣಿಸ್ತಾ ಇದೆ. ಗೊತ್ತೇ ಆಗ್ತಾ ಏನು ಅಂತಲೇ ಗೊತ್ತಾಗ್ತಿಲ್ಲ, ಅಷ್ಟು ಇದಾಗಿ ಅಷ್ಟು ಮೇಲೆ ಹೋಗ್ತಿದ್ದೆ ಅದು ಆ್ಯಕ್ಚುಲಿ ಹೇಳ್ಬೇಕು ಅಂದರೆ.
ಸ್ನೇಹಿತರೆ, ನಾವು ಆವಾಗಲೇ ರೋಡಲ್ಲಿ ಬರ್ತಾ ನೋಡಿದ್ವಲ್ಲ ಒಂದು ಆನೆ ಕಾವಡಿ ಎತ್ಕೊಂಬರೋದನ್ನ, ಅದು ಇವಾಗ ದೇವಸ್ಥಾನದ ಒಳಗಡೆ ಎಂಟ್ರಿ ಆಗ್ತಾ ಇರೋದು. ಅಂದರೆ ನಾವು ಈ ಒಂದು ಆನೆಯನ್ನು ರೋಡಲ್ಲಿ ನೋಡಿದ್ದು ಅಮ್ಮಮ್ಮ ಅಂದ್ರೆ 8:30, 8:45 ಆ ಒಂದು ಟೈಮಲ್ಲಿ ನಾವು ನೋಡಿರೋದು. ಇವಾಗ ಸಮಯ ಬಂದು 11:30. ಅಲ್ಲಿಗೆ ಹತ್ತತ್ರ 3 ಅವರು, 3 ಅವರ್ಸ್ ಆಯಿತು ಈ ಒಂದು ಕಾವಡಿ ದೇವಸ್ಥಾನದ ಆವರಣ ತಲುಪಕ್ಕೆ.
മഹോത്സവത്തിലേക്ക്, ഈ ഭഗവത് സന്നിധിയിലേക്ക്
ನೋಡಿ ಸ್ನೇಹಿತರೆ, ಗಜಗಾಂಭೀರ್ಯ ಗಂಭೀರ ನಡಿಗೆಯ ಆನೆ ಎಷ್ಟು ಇದಾಗಿ ಅದಕ್ಕೆ ನೆತ್ತಿ ಪಟ್ಟೆಲ್ಲ ಕಟ್ಬಿಟ್ಟು ಕರ್ಕೊಂಡು ಹೋಗ್ತಿದ್ದಾರೆ.
ഈ മഹോത്സവത്തിലേക്ക് സ്വാഗതം നൽകുന്നു. ഇനിയും ഒട്ടനവധി കാവടി സംഘങ്ങൾ ഈ ക്ഷേത്രാങ്കണത്തിൽ എത്തിച്ചേരേണ്ടതുണ്ട്. ആയതിനാൽ ക്ഷേത്രത്തിന്റെ പ്രധാന ദേവഗോപുര നടയിലൂടെ കടന്നു വരുന്ന ഓരോ കാവടി സംഘങ്ങളും എത്രയും പെട്ടെന്ന് ക്ഷേത്രത്തിന്റെ കിഴക്കേ തിരുമുറ്റത്ത് ആനന്ദ നൃത്തം ചെയ്യുവാൻ ഓർമ്മപ്പെടുത്തുന്നു.
ಈ ಒಂದು ಟೀಮ್ನ ಕೂಡ ಅಷ್ಟೇ ಸ್ನೇಹಿತರೆ, ನಾವು ಫಸ್ಟ್ ನೋಡಿದ್ವಿ. ಏನು ಮೈನ್ ರೋಡಿಂದ ಲೆಫ್ಟ್ ತೊಗೊಂಡು ಒಳಗಡೆ ಬರ್ತಿದ್ದಂಗೆ ಫಸ್ಟ್ ನೋಡಿರ್ತಕ್ಕಂತಹ ಒಂದು ಟೀಮು, ಅದು ಕೂಡ ಇವಾಗ ಎಂಟ್ರಿ ಆಗ್ತಿದೆ ದೇವಸ್ಥಾನದ ಒಳಗಡೆ. ಓಹ್, ಏನು ಗುರು ಇದು, ಮನುಷ್ಯನೇ ಸಾಯಿಸ್ಬಿಡ್ತಾನೆ ಅನ್ಸುತ್ತೆ ಅವನು. ಯಪ್ಪ ದೇವರೇ, ಇದೊಂಥರ ವೆರೈಟಿ ಇದು ಡ್ಯಾನ್ಸು. ಡ್ಯಾನ್ಸ್ ಮಾತ್ರ ಅಲ್ಲ, ಇವ್ರ ವೇಷನೂ ನೋಡಿ ಡಿಫ್ರೆಂಟ್ ಆಗೇ ಇದೆ. ಏನೋ ಪಕ್ಷಿಯ ಒಂದು ಕೊಕ್ಕು ಥರ ಕಟ್ಕೊಂಡಿದ್ದಾರೆ. ಅವ್ರ ಡ್ಯಾನ್ಸು ಕೂಡ ನೋಡಿ ವಿಚಿತ್ರವಾಗಿದೆ ಡ್ಯಾನ್ಸು ಕೂಡ. ಆ್ಯಂಡ್ ಕೈಗೆ ಏನೇನೋ ಹಾಕೊಂಡಿದ್ದಾರೆ ಅವರು, ಕೂದಲೆಲ್ಲ ಬಿಟ್ಕೊಂಡಿದ್ದಾರೆ. ಇನ್ನೊಂಥರ ಡಿಫ್ರೆಂಟ್ ಆಗಿದೆ ಇದು ಕೂಡ. ಮೋಸ್ಟ್ಲಿ ಇದ್ಯಾವುದೋ ಬೆಂಕಿ ಪಕ್ಷಿನೇ ಇರಬೇಕು. ಬೆಂಕಿ ಜೊತೆ ಸರಸ ಆಡ್ತಾವ್ರೆ ಇವರು, ಸರಸ ಆಡ್ಕೊಂಡು ಡ್ಯಾನ್ಸ್ ಮಾಡ್ತಾವ್ರೆ. ಹೋ, ಏನ್ ಗುರು ಹಿಂಗ್ ತಿರುಗ್ತಾವನೆ, ಅಬ್ಬಬ್ಬಬ್ಬಬ್ಬಬ್ಬ. ಓ ಓ ಹೋ, ಇವತ್ತೆಲ್ಲ ನಾವು ತಿರುಗ್ಬಿಟ್ರೆ ತಲೆ ತಿರುಗಿ ಬಿದ್ದೇ ಹೋಗ್ತೀವಿ. ಇವನೇನು ಗುರು ಇಷ್ಟೊತ್ತು ತಿರುಗ್ಬಿಟ್ಟು ಸರಿ ಸ್ಟ್ರೈಟಾಗಿ ನಿಂತವ್ರೆ, ನಾನಾಗಿ ತಲೆ ತಿರುಗಿ ಬಿದ್ದೇ ಹೋಗ್ಬಿಟ್ರೆ ಅವೇ. ಒಂಥರ ಡಿಫ್ರೆಂಟ್ ಆಗಿದೆ ಇದು ಕೂಡ. ಆ್ಯಕ್ಚುಲಿ ಬರ್ತಾನೆ ನೋಡಿದ್ದೀವಿ ಇದು. ಇವ್ರು ಇನ್ನೂ ದೇವಸ್ಥಾನದ ಆವರಣದ ಹತ್ರ ತಲುಪೇ ಇಲ್ಲ, ಇನ್ನೂ ರೋಡಲ್ಲೇ ಇದ್ದಾರೆ. ಇವರು ಹೋಗಕ್ಕೆ ಇನ್ನೂ ಸ್ವಲ್ಪ ಟೈಮ್ ಆಗುತ್ತೆ.
ಬಂದಾಗ್ಲಿಂದ ನಿಂತೇ ಇದ್ದೀವಿ, ಕಾಲು ನೋವು ತಡಿಯೋಕ್ಕಾಗಿಲ್ಲ. ಅದಕ್ಕೆ ಬಂದು ಒಂದು ಕಡೆ ಕುತ್ಕೊಂಡು ಸ್ವಲ್ಪ ಹೊತ್ತು ಒಂದು 10-15 ನಿಮಿಷ ರೆಸ್ಟ್ ಮಾಡಿದ್ವಿ. ಸ್ನೇಹಿತರೆ, ಕೊನೆಯದಾಗಿ ನಮ್ಮ ಹೆಂಡ್ರು ಮಗುಗೇನಾದ್ರು ಬಲೂನ್ ತಗೊಳ್ಳೋಣ ಹೋಗೋಣ ಹೋಗೋಣ ಅಂತಿದ್ಲು. ಸೊ ಅದಕ್ಕೋಸ್ಕರ ಇವಾಗ ಮಗುಗೊಂದು ಬಲೂನ್ ತಗೊಂಡು, ಆ್ಯಕ್ಚುಲಿ ಮಗಳನ್ನ ಕರ್ಕೊಂಬಂದಿಲ್ಲ, ಮಂಜು ಬೀಳುತ್ತೆ, ಆಮೇಲೆ ಮೊದಲೇ ಅವಳಿಗೆ ಹುಷಾರಿರಲಿಲ್ಲ, ಆಮೇಲೆ ನನಗೂ ಹುಷಾರಿಲ್ಲ, ಬಟ್ ಸ್ಟಿಲ್ ನಾನು ನೋಡಬೇಕು ಅನ್ನೋ ಕಾರಣಕ್ಕೋಸ್ಕರ ಬಂದೆ. ಅದೇ ರೀತಿ ಮಗುಗೆ ಒಂದು ಬಲೂನ್ ತಗೊಂಡು ಅವಳಿಗೋಸ್ಕರ ಅವಳಿಗೆ ಖುಷಿ ಆಗುತ್ತೆ. ಆದ್ದರಿಂದ ಇನ್ನೂ ಜಾಸ್ತಿ ಹೊತ್ತು ನಾವು ಇಲ್ಲಿರೋಕ್ಕಾಗಲ್ಲ. ಈಗ ಆಲ್ಮೋಸ್ಟ್ ಒಂದು 1 o'clock ಆಗಿದೆ, 1 o'clock ಮೇಲೇ ಆಗಿದೆ ಮಿಡ್ ನೈಟು. ಸೊ ಮನೆಗೆ ಹೊರಡಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಆದ್ದರಿಂದ ಮಗುಗೊಂದು ಬಲೂನ್ ತಗೊಂಡು ನಮ್ಮ ಪ್ರಯಾಣ ಇವಾಗ ಮನೆ ಕಡೆಗೆ ಸಾಗುತ್ತೆ. <laughs> ಚೆನ್ನಾಗಿದೆ ಕಡೆ. ಇದು ನೋಡಿ ಸ್ನೇಹಿತರೆ, ಇನ್ನೊಂದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ದೇವಿ ಅವತಾರಗಳು. ಇಲ್ಲಿ ಸರಸ್ವತಿ, ಲಕ್ಷ್ಮಿ, ಗಂಗೆ, ಗೌರಿ ಎಲ್ಲರೂ ಇದ್ದಾರೆ. ಸೊ ನೋಡ್ತಾ ಇರ್ಬೋದು, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಇದು ಯಾವುದು ಕೃಷ್ಣನ ಅವತಾರ ಥರ ಇದೆ. ಸ್ನೇಹಿತರೆ, ನಾನಿವಾಗ ದೇವಸ್ಥಾನದ ಆವರಣದಿಂದ ಆಚೆ ಬಂದಿದ್ದೀನಿ, ಮನೆಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಈಗ ಆಲ್ರೆಡಿ ಟೈಮು ಮಧ್ಯರಾತ್ರಿ 1:30 ಗಂಟೆ ಆಗಿದೆ. ಸೊ ಮನೆಗೆ ಹೋಗೋಕ್ಕೆ ಒಂದು ಹಾಫ್ ಆನ್ ಅವರ್ ಬೇಕು, 2 ಗಂಟೆ ಆಗುತ್ತೆ. ಇನ್ನು ನೋಡ್ತಾನೆ ಇದ್ದಂಗೆ ನೋಡ್ತಿದ್ದಂಗೆ ನೋಡ್ತಿದ್ದಂಗೆ ಒಂದೊಂದು ಒಂದೊಂದು ವೆರೈಟಿ ವೆರೈಟಿ ಕಾವಡಿಗಳು ಬರ್ತಾನೆ ಇದ್ದಾವೆ, ಮುಗಿತಾನೇ ಇಲ್ಲ. ಹೇಗಿದ್ರು ಇದು ಮುಗಿಯೋದು ಬೆಳಗಿನ ಜಾವ 5-6 ಗಂಟೆ ಆಗ್ಬೋದು ಪಕ್ಕ, ಅಷ್ಟು ಹಾಗೆ ಆಗುತ್ತೆ. ಯಾಕೆಂದರೆ ಅಷ್ಟಿದೆ ಇನ್ನು ರೋಡಲ್ಲಿ ನೀವು ನೋಡ್ತಾ ಇರ್ಬೋದು. ಇವಾಗ ನಾವು ರಿಟರ್ನ್ ಹೋಗ್ತಾ ಇರೋದು ಮನೆ ಕಡೆಗೆ. ಸೊ ಇಲ್ಲೆಲ್ಲ ನೋಡ್ತಾ ಇದ್ರಲ್ಲ, ಇವ್ರು ಇನ್ನೂ ದೇವಸ್ಥಾನದ ಆವರಣಕ್ಕೆ ಹೋಗ್ತಾ ಇರೋರು. ಇವ್ರು ಇನ್ನೂ ಹೋಗಿ ಅದೆಲ್ಲ ಮುಗಿಸಿ ಇನ್ನೂ ಆಲ್ಮೋಸ್ಟ್ ಒಂದು 9-10 ಟೀಮ್ ಇನ್ನೂ ರೋಡಲ್ಲೇ ಇದೆ. ಅವ್ರು ಇನ್ನೂ ಹೋಗಿ ದೇವಸ್ಥಾನದೊಳಗೋಗಿ ದೇವಸ್ಥಾನ ದೇವರ ದರ್ಶನ ಮುಗಿಸ್ಕೊಂಡು ಬರೋಷ್ಟರಲ್ಲಿ ಎಲ್ಲ ಮುಗಿಯೋಕ್ಕೆ ಅಮ್ಮಮ್ಮ ಅಂದರು ಒಂದು ಮಧ್ಯರಾತ್ರಿ ಅಂತೀನಿ, ಬೆಳಗಿನ ಜಾವ ಹಾಗೇ ಆಗುತ್ತೆ, 5ರಿಂದ 6 ಗಂಟೆ ಇದಂತೂ ಫಿಕ್ಸು. ಆ ಒಂದು ಕಾರಣದಿಂದಾಗಿ ನಾವು ಇವಾಗ ಮನೆ ಕಡೆಗೆ ಪ್ರಯಾಣ ಬೆಳೆಸೋಣ ಅಂತ ಅಂದ್ಕೊಂಡಿದ್ದೀವಿ. ಯಾಕೆಂದರೆ ಆಲ್ಮೋಸ್ಟ್ ಟೈಮ್ ಆಗೋಗಿದೆ, ಆದ್ದರಿಂದ ನನಗೂ ನಿದ್ದೆ ಬರ್ತಾ ಇದೆ. ಸೊ ಮಿಕ್ಕಿದ್ದೇನಿದ್ರು ನಾವು ನಾಳೆ ಬೆಳಿಗ್ಗೆ ಇಲ್ಲ ನಾಳೆ ಮಧ್ಯಾಹ್ನ ಒಂದು ಸೇಮ್ ಈ ದೇವಸ್ಥಾನದಲ್ಲೇ ಜಾತ್ರೆ ಇದೆ, ಬಟ್ ಕಾವಡಿ ನೋಡೋಕ್ಕಾಗಲ್ಲ ನೀವು. ಕಾವಡಿ ಏನಿದೆ ಇವತ್ತು ಬೆಳಿಗ್ಗೆ ತನಕ ಇರುತ್ತಷ್ಟೇ, ಬೆಳಗಿನ ಜಾವ ಎಲ್ಲ ಮುಗಿಯುತ್ತೆ, ಕ್ಲೋಸ್ ಆಗುತ್ತೆ. ಮತ್ತೆ ನಾಳೆ ದೇವಸ್ಥಾನದಲ್ಲಿ ಪೂಜೆ ಇರುತ್ತೆ, ಆ ಒಂದು ಏನು ಹಬ್ಬ ಜಾತ್ರೆ ಇರುತ್ತಷ್ಟೇ. ಈ ರೀತಿ ಕಾವಡಿ ನೋಡೋಕ್ಕಾಗಲ್ಲ ಮತ್ತೆ.
ಫಸ್ಟ್ ಆಫ್ ಆಲ್ ಸ್ನೇಹಿತರೆ, ಅಲ್ಲೆಲ್ಲೂ ಕೂತ್ಕೊಳ್ಳೋಕ್ಕೆ ಜಾಗ ಇಲ್ಲ. ಏನು ಸ್ಟಾರ್ಟಿಂಗ್ ಹೋದವರು ಎಲ್ಲ ಕೂತ್ಕೊಂಡ್ಬಿಟ್ಟಿದ್ದಾರೆ, ಬೇರೆಯವ್ರಿಗೆ ಕೂತ್ಕೊಳ್ಳೋಕ್ಕೆ ಜಾಗ ಇಲ್ಲ. ಏನು ಸೀಟ್ ಅರೇಂಜ್ಮೆಂಟ್ಸು ಸ್ವಲ್ಪನೇ ಮಾಡಿದ್ದಲ್ಲಿ. ಸೊ ಅದರಿಂದ ನಾವು ಹೋಗೋದು ಸ್ವಲ್ಪ ಲೇಟ್ ಆಯಿತು. ಆದ್ದರಿಂದ ನಿಂತು ನಿಂತು ಕಾಲಂತೂ ಫುಲ್ ನೋವು ನನಗಂತೂ ಆಗ್ತಾಯಿಲ್ಲ. ಅದರಿಂದ ನಾವು ಹೊರಟಿದ್ದೀವಿ ಇವಾಗ. ಅದು ಅಲ್ಲದೆ ನಿದ್ದೆನೂ ಬೇರೆ ಬರ್ತಾಯಿತ್ತು, ಅದಕ್ಕೋಸ್ಕರ ಅದು ಹೇಗಿದ್ರು ಮತ್ತೆ ನಾಳೆ ಬಂದು ನೋಡ್ಬೋದಲ್ಲ. ಇಷ್ಟೆಲ್ಲ ನೋಡಿದ್ವಿ ಆಲ್ಮೋಸ್ಟ್. ಇದೇನು ಮತ್ತೆ ದೇವಸ್ಥಾನದ ಒಳಗಡೆ ಹೋಗಿ ದೇವಸ್ಥಾನ ಸುತ್ತಾಡ್ಕೊಂಡು ಬರುತ್ತದೆ ಸೇಮ್ ಕಾವಡಿನೇ. ಆದ್ದರಿಂದ ನಾವು ಹೊರಟಿದ್ದೀವಿ ಇವಾಗ. ನೋಡಿ, ಇನ್ನೂ ರೋಡಲ್ಲಿ ಹೋಗ್ತಿದ್ದಂಗೆ ಇನ್ನೂ ಇದೆ, ಒಂದೊಂದು ಬರ್ತಾನೆ ಇದೆ ನೋಡಿ. ಅಲ್ಲಿ ಇನ್ನೂ ಮುಗಿತಾನೇ ಇಲ್ಲ, ವೆರೈಟಿ ವೆರೈಟಿ ಕಾವಡಿಗಳು ಬರ್ತಾನೆ ಇದ್ದಾವೆ. ಸೊ ನಾನು ಇವಾಗ ದೇವಸ್ಥಾನದಿಂದ ಗಾಡಿ ಪಾರ್ಕಿಂಗ್ ಮಾಡಿರೋ ತನಕ ನಡ್ಕೊಂಡು ಬರ್ತಾ ಇದ್ದೀನಿ, ಬರ್ತಾ ಇದ್ದೀನಿ, ಬರ್ತಾ ಇದ್ದೀನಿ. ಆಲ್ಮೋಸ್ಟ್ 5 ನಿಮಿಷ ನಡೆದಿದ್ದೀನಿ, ಇನ್ನೂ ನಡೀತಾನೇ ಇದ್ದೀನಿ. ಯಾಕೆ ಲೇಟ್ ಆಗ್ತಿದೆ ಅಂದರೆ ಇಲ್ಲಿ ಆಲ್ಮೋಸ್ಟು ತುಂಬ ರಶ್ ಇರೋದ್ರಿಂದ, ಜನಗಳಿರೋದ್ರಿಂದ ವೆಹಿಕಲ್ಸ್ ಬೇರೆ ಓಡಾಡ್ತಾ ಇದೆ. ಆ ಒಂದು ರೀಸನಿಂದಾಗಿ ಸ್ವಲ್ಪ ಲೇಟ್ ಆಗ್ತಿದೆ. ಅಲ್ಲಿ ಇಲ್ಲಿ ತಟ್ಟಿ ಮುಟ್ಟಿ ಮಾಡ್ಕೊಂಡು ಹೋಗೋಷ್ಟರಲ್ಲಿ ಸ್ವಲ್ಪ ಡಿಲೇ ಆಗ್ತಾ ಇದೆ ಅಷ್ಟೇ. ಜಾತ್ರೆ ನೋಡ್ಕೊಂಡು ಬಂದಿದ್ದಾಯ್ತು. ಆನ್ the way ಮನೆಗೆ ಹೋಗ್ತಾ ಒಂದು ಟೀ ಕುಡ್ಕೊಂಡು ಹೋಗೋಣ ಅನ್ನಿಸ್ತು. ಮಧ್ಯರಾತ್ರಿ 12:30 ಇವಾಗ ಟೈಮು. ಸೊ ಅದೇ ರೀತಿ ಬಂದು ಕುತ್ಕೊಂಡು ನೋಡ್ತಾ ಇದ್ರಲ್ಲ, ಟೀ ಕುಡಿತಾ ಇದ್ದೀವಿ. ಟೀ ಕುಡ್ಕೊಂಡು ಇವಾಗ ಮನೆಗೆ ಹೋಗ್ಬಿಟ್ಟು ನನ್ನ ಮಲ್ಕೊಂಡು ನಿದ್ದೆ ಮಾಡೋದೇ ಕೆಲಸ. ಅದಾದಮೇಲೆ ಮತ್ತೆ ನಾಳೆ ಮಧ್ಯಾಹ್ನ ಜಾತ್ರೆ ಇದೆ, ಅದಕ್ಕೂ ಹೋಗಬೇಕು. ಹಾಗಾದರೆ ನಾನು ನಿಮಗೆ ನಾಳೆ ಸಿಗ್ತೀನಿ. ವಿಡಿಯೋನ ವೈಂಡ್ ಅಪ್ ಮಾಡಲ್ಲ, ಇದು ಕಂಟಿನ್ಯೂ ಆಗುತ್ತೆ. ವಿಡಿಯೋನ ಫುಲ್ ನೋಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.